ನಮಸ್ಕಾರ, ಮತ್ತೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಏನಂದರೆ, ಬುಟ್ಟ ಕಟಿಂಗ್ ಮಾಡೋ ಮಿಷನ್ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ಈ ವಿಷಯ ಯಾಕೆ ತೊಗೊಂಡಿದ್ದೀನಿ ಅಂದರೆ, ಬುಟ್ಟ ಕಟಿಂಗ್ ಮಾಡೋದು ಮಿಷನಲ್ಲಿ ನಾನೇ ಬುಟ್ಟ ಕಟ್ ಮಾಡಿ, ಬುಟ್ಟ ಕಟ್ ಮಾಡೋ ಮಿಷನ್ ಹೆಂಗೆಲ್ಲ ಕೆಲಸ ಮಾಡುತ್ತೆ, ಅದು ವೇಸ್ಟೆಲ್ಲ ಹೆಂಗೆ ಸ್ಟಾಕ್ ಮಾಡುತ್ತೆ, ಅದರಲ್ಲಿ ಎಷ್ಟು ಜನ ಕೆಲಸ ಮಾಡ್ಬೋದು, ಎಷ್ಟು ಬೇಗ ಫಿನಿಶಿಂಗ್ ಮಾಡ್ಬೋದು, ಎಷ್ಟು ಬೇಗ ಸೀರೆಗಳನ್ನ ಅದರ ಪ್ರೊಡಕ್ಷನ್ನ ಕ್ಲಿಯರ್ ಮಾಡ್ಬೋದು ಅನ್ನೋದೆಲ್ಲ ಒಂದು ಡೀಟೇಲ್ ಮಾಡಿ ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋಕ್ಕೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಇದ್ರ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಅದ್ರ ಬಗ್ಗೆ ನಾನು ಮಾತಾಡೋಕೆ ಬಂದಿದ್ದೀನಿ. ಇದು ಮಗ್ದವ್ರಿಗೆ ಮತ್ತು ಬುಟ್ಟ ಕಟಿಂಗ್ ಮಾಡೋ ಅಂಥವ್ರಿಗೆ ತುಂಬ ಯೂಸ್ಫುಲ್ ಆಗೋಂಥ ವಿಡಿಯೋ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ. ಇವಾಗ ಕಟಿಂಗ್ ಮಿಷನ್ ಬಗ್ಗೆ ಹೇಳೋದಾದರೆ, ಇದು ಎರಡು ಥರ ಮಿಷನ್ ಬರುತ್ತೆ. ಒಂದು ಸ್ಟ್ಯಾಂಡ್ ಮಿಷನ್ ಬರುತ್ತೆ. ಸ್ಟ್ಯಾಂಡ್ ಅಂದರೆ ಆ ಕಡೆ ಈ ಕಡೆ ರೋಲ್ ಇರುತ್ತೆ. ಆ ರೋಲ್ಗೆ ಸೀರೆನ ಫುಲ್ಲು ಸೀರೆ ರೋಲ್ ಮಾಡ್ಕೊಂಡು ಈ ಕಡೆ ಜಾಯಿಂಟ್ ಮಾಡ್ಕೊಂಡು ಬುಟ್ಟ ಕಟ್ಟಾದಂಗೆ ಕಟ್ಟಾದಂಗೆ ಮೂವ್ ಮಾಡ್ಕೊಂಡು ರೋಲಿಂಗ್ ಮಾಡೋ ಥರ ಒಂದು ಮಿಷನ್ ಐತೆ. ಮತ್ತು ಇನ್ನೊಂದು ಸ್ಟ್ಯಾಂಡು ಅಂದರೆ ಟೇಬಲ್ ಮೇಲೆ ಇಟ್ಕೊಂಡು ಟೇಬಲ್ ಮೇಲೆ ಹಾಕ್ಕೊಂಡು ನೀಟಾಗಿ ಮಾಡೋದು. ಅಂದರೆ ನಾನು ಒಂದು ವೀಡಿಯೋ ಮಾಡಿ ಹಾಕಿದ್ದೀನಲ್ಲ, ಆ ವಿಡಿಯೋ ನೋಡಿ, ಅದನ್ನು ಆ ವಿಡಿಯೋ ಲಿಂಕ್ನ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದು ನೋಡಿ, ಅವಾಗ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಇದು ಎರಡು ಅಂದರೆ ಟ್ರಿಮ್ಮಿಂಗು, ಅಂದರೆ ನಾವು ಸೇವ್ ಮಾಡೋದು ಟ್ರಿಮ್ಮಿಂಗ್ ಮಿಷನ್ ಇರುತ್ತೆ, ಆ ಥರ ಒಂದು ಇರುತ್ತೆ. ಅದಕ್ಕೆ ಒಂದು ಒಂದು ಪೈಪ್ ಇರುತ್ತೆ. ಪೈಪಿಂದ ಮಿಷನಲ್ಲಿ ಒಂದು ಏರ್ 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 ಎಳ್ಕೊಳ್ಳೋ ಥರ, ಗಾಳಿ ಎಳ್ಕೊಳ್ಳೋ ಥರ ಒಂದು ಮಿಷನ್ ಇಟ್ಟಿರ್ತಾರೆ. ಆ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಅದು ಎರಡು ಇರುತ್ತೆ, ಅಂದರೆ ಹಿಂದೆ ಮುಂದೆ ನಿಂತ್ಕೊಂಡು ಕಟ್ ಮಾಡೋ ಥರ ಇರುತ್ತೆ. ಈ ಸ್ಟ್ಯಾಂಡಿಂಗ್ ಮಿಷನಲ್ಲಿ ಅದೇ ಸೇಮ್ ಹಂಗೇನೆ ರೋಲ್ಗೆ ಹಾಕೊಂಡು ಆ ಕಡೆ ಒಬ್ರು ಇಟ್ಕೊಂಡು ನಿಂತ್ಕೊಂಡು ಈ ಕಡೆ ಒಬ್ರು ನಿಂತ್ಕೊಂಡು ಕಟ್ ಮಾಡೋ ಹಂಗೆ ಇರುತ್ತೆ. ಅದು ಮೊದಲೆಲ್ಲ ಕತ್ರಿಲಿ ಕಟ್ ಮಾಡ್ತಾಯಿದ್ರು, ತುಂಬ ಕಟ್ಟಾಗಿ ಕಟ್ ಮಾಡೋದು ಲೇಟ್ ಆಗೋದು, ಮತ್ತು ಮಿಷನ್ ಫಾಸ್ಟಾಗಿ ಮಾಡ್ಬೇಕಾದ್ರೆ ಡ್ಯಾಮೇಜ್ ಆಗೋದು, ಆ ಥರ ಸಮಸ್ಯೆ ಇರೋದಕ್ಕೆ ಇವಾಗ ಮಿಷನ್ ಕಂಡುಹಿಡಿದಾರೆ. ಟ್ರಿಮ್ಮಿಂಗ್ ಮಿಷನ್ ಥರನೇ ನಾವು ಏನು ಸೇವ್ ಮಾಡ್ತೀವಿ ಆ ಥರ ಟ್ರಿಮ್ಮಿಂಗ್ ಮಿಷನ್ನು. ಅದಕ್ಕೊಂದು ಪೈಪ್ ಇರುತ್ತೆ, ಅಂದರೆ ವೇಸ್ಟ್ ಕಟ್ಟಾಗಿರೋ ವೇಸ್ಟೆಲ್ಲ ಹೋಗಿ ಅಲ್ಲಿ ಸ್ಟಾಕ್ ಬೇಕು ಸ್ಟಾಕ್ ಆಗಬೇಕು, ಆ ಥರದ್ದು ಸಿಸ್ಟಮ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಕೆಲಸ ಮಾಡೋಕ್ಕೆ. ಪುಟ್ಟ ಕಟಿಂಗ್ ಮಾಡೋರು ಅದೇ ಕೆಲಸ ಮಾಡ್ತಿರೋರಿಗೆ ಫಾಸ್ಟಾಗಿ ಕೆಲಸ ಆಗುತ್ತೆ. ನೀವು ಒಮ್ಮೆ ಅದನ್ನು ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ನಮ್ಮ ಸಬ್ಸ್ಕ್ರೈಬರ್ ಕೇಳಿರೋ ಪ್ರಶ್ನೆ ಏನಂದರೆ, ಇದರ ಬೆಲೆ ಎಷ್ಟು ಅಂತ. ಇದು ರೈಟ್ ಬಂದು ಅದೇ ಮಾಮೂಲಿ ಸ್ಟ್ಯಾಂಡಿಂಗ್ ಇರೋದು ಒಂದು ರೇಟ್ ಇದ್ದರೆ, ಇದು ಟೇಬಲ್ ಮೇಲೆ ಹಾಕೊಳ್ಳೋಂಥ ಸ್ಟ್ಯಾಂಡು, ನಾನು ವಿಡಿಯೋ ಮಾಡಿ ಹಾಕಿದ್ದೀನಲ್ಲ, ಅದು ಟೇಬಲ್ ಮೇಲೆ ಹಾಕ್ಕೊಂಡು ಎಳ್ಕೊಂಡು ಎಳ್ಕೊಂಡು ಕಟಿಂಗ್ ಮಾಡಿ ಕಟ್ ಮಾಡೋವಂಥ ಮಿಷನ್. ಅದು ಕರೆಕ್ಟ್ ಪ್ರೈಸ್ ಬಂದು ಇಪ್ಪತ್ತೆಂಟು ಸಾವಿರ ರೂಪಾಯಿ ಇದೆ. ಅದು ನಿಮಗೆ ಬೇಕಾದರೆ ತೊಗೋಬೋದು. ಇಪ್ಪತ್ತೆಂಟು ಇಪ್ಪತ್ತೆಂಟು ಸಾವಿರ ರೂಪಾಯಿ ಅದ್ರ ಬೆಲೆ. ಅದು ವೀಡಿಯೋನ ಒಂದ್ಸರಿ ನಿಮ್ಮ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಲ್ಲ, ಅದು ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂದರೆ ತಗೊಳ್ಳಿ.
ಇದರಲ್ಲಿ ಇಬ್ಬರು ನಿಂತ್ಕೊಂಡು ಮಾಡೋದ್ರಿಂದ ಬರೇ ಒಬ್ಬರು ನಿಂತ್ಕೊಂಡು ಮಾಡಿದ್ರೆ ಅವ್ರ ಫಾಸ್ಟ್ ಮೇಲೆ, ಅಂದರೆ ನಿಧಾನವಾಗಿ ಮಾಡೋವಂಥವ್ರು ಇದ್ದರೆ ಒಂದು ಸ್ವಲ್ಪ ಐದು ನಿಮಿಷ ಹತ್ತು ನಿಮಿಷ ಐದು ನಿಮಿಷ ಆರು ನಿಮಿಷ ಆಗುತ್ತೆ. ಸ್ವಲ್ಪ ಫಾಸ್ಟ್ ಮಾಡೋವಂಥವ್ರೆಲ್ಲ ನಾಲ್ಕು ನಿಮಿಷಕ್ಕೆಲ್ಲ ಒಂದು ಸೀರೆ ಪೂರ್ತಿ ಕಟ್ಟಾಗುತ್ತೆ, ಚೆನ್ನಾಗಿರುತ್ತೆ. ಮತ್ತು ಸ್ಟ್ಯಾಂಡಿಂಗ್ ಮಿಷನ್ನು ಅದು ರೋಲ್ಗೆ ಹಾಕ್ಕೊಂಡು ಕಟ್ಟಾದಂಗೆ ಕಟ್ಟಂಗೆ ಮೂವ್ ಮಾಡ್ಕೊತ ಮಾಡ್ಕೊತ ಹೋಗೋದು, ಅದು ಚೆನ್ನಾಗಿರುತ್ತೆ. ಅಂದರೆ ಬುಟ್ಟ ಕಟ್ ಮಾಡೋರಿಗೆ ಕೈಯಲ್ಲಿ ಕಟ್ ಮಾಡಿ ಕಟ್ ಮಾಡಿ ಸಾಕಾಗಿರುತ್ತೆ. ಮತ್ತು ಫಾಸ್ಟ ಮಾಡೋಕೆ ಡ್ಯಾಮೇಜ್ಗಳಾಗಿರ್ತವೆ, ಎಷ್ಟೋ ಸೀರೆಗಳು ಡ್ಯಾಮೇಜ್ ಮಾಡಿಬಿಟ್ಟಿದ್ದಾರೆ ಫಾಸ್ಟ ಮಾಡೋಕ್ಕೆಲ್ಲ. ಹಂಗಾಗಿ ಮಿಷನ್ ಬಂದಿದೆ, ಚೆನ್ನಾಗಿರುತ್ತೆ, ತಗೊಳ್ಳಿ. ನಾನು ಹೇಳಿರೋ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ರೆ, ಬೆಲೆ ಎಷ್ಟು ಅಂತ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಲೈಕ್ ಮಾಡಿ. Thank you.